Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತಂದಿದ್ದೀನಿ ಅಂತಂದರೆ, ಮನೆಯಲ್ಲಿ ಇರುವಂಥ ನಾವು ಬೆಳೆಸಿರುವಂಥ ಟೆರೆಸ್ ಗಾರ್ಡನ್ನಲ್ಲಿರುವಂಥ ಎಲ್ಲ ಗಿಡಗಳಿಗೂ ಕೂಡ ಕೆಲವು ಸಲ ಮಳೆಗಾಲ ಬಂತು ಅಂತಂತಂದರೆ ತುಂಬಾ ಹುಳಗಳು ಬಂದುಬಿಡುತ್ತೆ. ಹುಳುಗಳು ಬಂತು ಅಂತಂದರೆ ಗಿಡಗಳ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಹಾಗೆಯೇ ಹೂಗಳು ಕೂಡ ಚೆನ್ನಾಗಿ ಬರೋದಿಲ್ಲ. ಆಗ ಯಾವ ರೀತಿ ನಾವು ಅದಕ್ಕೆ ಔಷಧಿಯನ್ನು ಸಿಂಪಡಿಸಬೇಕು ಅನ್ನೋದರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊತೀವಿ. ಮಿಲಿ ಬಗ್ಸ್ ಆಗಿರ್ಬೋದು, ಅಥವಾ ಹುಳುಗಳಾಗಿರ್ಬೋದು, ಅಥವಾ ಇರುವೆಗಳಾಗಿರ್ಬೋದು, ಈ ಥರದ್ದೆಲ್ಲನೂ ಕೂಡ ಗಿಡಗಳಿಗೆ ಅಂಟ್ಕೊಳ್ತು ಅಂತಂದರೆ ಗಿಡಗಳ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಆ ಕಾರಣದಿಂದ ಇವತ್ತು ನಾನು ಮನೆಯಲ್ಲೇನೇ ತಯಾರಿಸುವಂಥ ಸುಲಭವಾದಂಥ ಹೋಮ್ ಮೇಡ್ ಔಷಧಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಮನೆಯಲ್ಲಿರುವಂಥ ಪದಾರ್ಥಗಳಿಂದನೇ ಕೂಡ ಗಿಡಗಳಿಗೆ ಔಷಧಿಯನ್ನು ಸಿಂಪಡಿಸೋದಕ್ಕೆ ರೆಡಿ ಮಾಡ್ಕೋಬೋದು. ಅದು ಯಾವ ಥರ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್, ನೋಡೋಣ ಬನ್ನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ಕೊಂಡು ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ Subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲಿಗೆ ನಾನು ಬಿಡೋವಂಥ ವಿಡಿಯೋಸು ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಕೂಡ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಅಂತ ಹೇಳಿಬಿಟ್ಟು ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಇವಾಗ ಎಲೆ ಮೇಲೆ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಹುಳ ಯಾವ ಥರ ಅಂಟ್ಕೊಂಡಿದೆ ಅಂತ. ನೋಡಿ, ಗಿಡಕ್ಕೆಲ್ಲನೂ ಕೂಡ ವೈಟ್ ವೈಟ್ ಆದಂತಹ ಹುಳಗಳು ಈ ಥರ ಅಂಟ್ಕೊಂಡಿರುತ್ತೆ. ಇದಕ್ಕೆಲ್ಲನೂ ಕೂಡ ನಾವು ಔಷಧಿಯನ್ನು ಸಿಂಪಡಿಸಿದ್ವಿ ಅಂದರೆ, ಔಷಧಿ ಸಿಂಪಡಿಸಿದ್ದ ಒಂದು ಅರ್ಧ ಗಂಟೆನಲ್ಲೇನೇ ಎಲ್ಲನೂ ಕೂಡ ನೀಟಾಗಿ ಎಲ್ಲ ಹುಳಗಳು ಹೊರಟೋಗ್ಬಿಡುತ್ತೆ. ಒಂದು ಹುಳಗಳು ಕೂಡ ಗಿಡದಲ್ಲಿ ಇರೋದಿಲ್ಲ. ನಾವು ಔಷಧಿಯನ್ನು ಒಂದು ಸ್ವಲ್ಪ ಕಾಟನ್ಗಾಗಲಿ ಅಥವಾ ಬಟ್ಟೆಗಾಗಲಿ ಸ್ವಲ್ಪ ಅದ್ಬಿಟ್ಟು ಇದ್ರ ಮೇಲೆ ಒರೆಸಿದ್ರೂ ಕೂಡ ಹೋಗುತ್ತೆ, ಅಥವಾ ಹಾಗೆ ನಾವು ಅದನ್ನು ಸ್ಪ್ರೇ ಮಾಡಿದ್ರೂ ಕೂಡ ಈ ಹುಳುಗಳೆಲ್ಲ ಕೂಡ ನೀಟಾಗಿ ಹೊರಟೋಗ್ಬಿಡುತ್ತೆ. ಆ ಕಾರಣದಿಂದ ಇವಾಗ ಔಷಧಿ ಮನೆಯಲ್ಲೇ ಯಾವ ಥರ ತೋರಿಸೋದು, ಯಾವ ಥರ ನಾವು ತಯಾರಿಸೋದು ಅನ್ನೋದನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೊರಗಡೆಯಿಂದ ತರಬೇಕಾಗಿದ್ದಂಥ ವಸ್ತುಗಳು ಏನೂ ಇಲ್ಲ, ಮನೆಯಲ್ಲೇ ಇರುವಂಥ ವಸ್ತುಗಳಿಂದನೇ ನಾವು ಆರಾಮಾಗಿ ಔಷಧಿಯನ್ನು ತಯಾರಿ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗಾದರೆ ಇನ್ಯಾಕೆ ತಡ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಹತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಅದನ್ನು ನುಣ್ಣಗೆ ನಾವು ಸಣ್ಣದಾಗಿ ಚೆನ್ನಾಗಿ ಪೇಸ್ಟನ್ನು ಮಾಡ್ಕೊಳ್ಳೋಣ.
ಈ ಥರ ಪೇಸ್ಟ್ ಮಾಡ್ಕೊಂಡ್ವಿ ಅಂತಂತಂದರೆ ಅದು ತುಂಬ ಚೆನ್ನಾಗಿ ನೀಟಾಗಿ ಪೇಸ್ಟ್ ಆಗಿಬಿಡುತ್ತೆ. ಮಿಕ್ಸಿ ಜಾರಲ್ಲೇ ಹಾಕ್ಕೊಂಡು ನಾವು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ಮಾಡಿದ್ದಾಯಿತು. ಈಗ ಇದರಲ್ಲಿ ಕೆಲವೊಂದು ಸಲ ಏನಾಗುತ್ತೆ, ಒಂದೊಂದು ಎಲೆಗಳು ಹಾಗೆ ಉಳ್ಕೊಳ್ಳುತ್ತೆ, ಪರವಾಗಿಲ್ಲ ಉಳ್ಕೊಂಡ್ರೂ ಕೂಡ. ಇನ್ನೊಂದು ಕಡೆ ನಾವು ಒಲೆ ಮೇಲೆ ಒಂದು ತಪ್ಪಲೆಯಲ್ಲಿ ನೀರನ್ನು ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅದು ಕುದಿ ಬಂದಿದ್ದಾಗಿದ್ದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಬಿಡಬೇಕು. ಈ ಥರ ಹಾಕಿದಾಗಿದ ನಂತರ ಅದು ಚೆನ್ನಾಗಿ ಕುದಿ ಬರಬೇಕು. ಅದು ಕುದೀತಾ ಇರಬೇಕಾದ್ರೆ ನಾವು ಇನ್ನೊಂದು ಕಡೆಗೆ ಒಂದು ನೀರಿನ ಬಾಟ್ಲಿಯನ್ನು ತಗೊಂಡು ಅದರ ಮುಚ್ಚಳಕ್ಕೆ ನಾವು ಒಂದು ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡ್ಕೋಬೇಕಾಗುತ್ತೆ ಈ ಥರ. ಇದು ಏನಕ್ಕೆ ಅಂತಂದರೆ ಈ ಬಾಟ್ಲಲ್ಲಿ ಆ ಔಷಧಿಯನ್ನು ಹಾಕಿಬಿಟ್ಟು ಗಿಡಗಳಿಗೆ ಸಿಂಪಡಿಸೋಕ್ಕೋಸ್ಕರ ನಮಗೆ ಬೇಕಾಗುತ್ತೆ. ಅಕಸ್ಮಾತಾಗಿ ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದೆ ಅಂತಂದರೆ ತೊಂದರೆ ಏನೂ ಇಲ್ಲ, ಅದರಲ್ಲೇ ನೀವು ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಬಾಟಲ್ ಇಲ್ಲ ಅಂತಂದಾಗ ನಾವು ನೀರಿನ ಬಾಟ್ಲಿಯನ್ನು ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಯಾವ ಥರ ಇದು ಕುದಿ ಬರಬೇಕು ಅಂತಂತಂದರೆ ನೀರೆಲ್ಲ ಹಸಿರು ಕಲರ್ ಆಗಬೇಕು. ಈ ಪೇಸ್ಟಲ್ಲಿ ಏನು ಇರುತ್ತಲ್ಲ ಅದೆಲ್ಲ ಅಂಶನನ್ನು ಕೂಡ ಪೂರ್ತಿಯಾಗಿ ನಾವು ನೀರಲ್ಲಿ ಚೆನ್ನಾಗಿ ಇಳ್ಕೊಳ್ಳೋವರೆಗೂ ಕೂಡ ಅದನ್ನು ಕುದಿಸ್ಬೇಕು. ಆ ಥರ ಕುದಿಸಿದಾಗಿದ್ದ ನಂತರ ಇದನ್ನು ನಾವು ಕೆಳಗೆ ಇಳಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತಣ್ಣಗಾಗೋದಕ್ಕೋಸ್ಕರ ಬಿಟ್ಟುಬಿಡಬೇಕು. ಅದು ತಣ್ಣಗಾಗಿದ್ದ ನಂತರ ನಾವೇನು ಮಾಡಬೇಕು ಅಂದರೆ ವಿಮ್ ಜೆಲ್ ಇರುತ್ತಲ್ಲ ಅದನ್ನು ಒಂದು ಸ್ಪೂನು ನಾವು ತೊಗೋಬೋದು. ಇಲ್ಲಿ ವಿಮ್ ಜೆಲ್ ಇಲ್ಲ ಅಂತಂದರೆ ಹ್ಯಾಂಡ್ ವಾಶ್ ಇದ್ದರೆ ಹ್ಯಾಂಡ್ ವಾಶ್ ಬೇಕಾದರೂ ನಾವು ಒಂದು ಸ್ಪೂನನ್ನು ತಗೊಂಡು ಅದನ್ನು ನಾವು ಈ ಔಷಧಿ ಏನೋ ಮಾಡಿರೋವಂಥದ್ದು ನೀರಿರುತ್ತಲ್ಲ ಆ ನೀರಿಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನೆಲ್ಲ ಕಲಸ್ಬಿಡ್ಬೇಕಿದ್ರ ಒಳಗಡೆಗೆ ನೀರೆಲ್ಲ ತಣ್ಣಗಾಗುತ್ತೆ. ತಣ್ಣಗಾಗೋವರೆಗೂ ಕೂಡ ನಾವು ಅದನ್ನು ಕಾಯಬೇಕು. ಸ್ವಲ್ಪ ಬಿಸಿ ಇರೋದ್ರಲ್ಲೇನೇ ನಾವು ಬಾಟ್ಲಿಗೆ ತುಂಬಿಸೋದಕ್ಕೆ ಹೋಗಬಾರ್ದು, ಇಲ್ಲ ಅಂತಂತಂದರೆ ಬಾಟ್ಲೆಲ್ಲ ಮೆಲ್ಟ್ ಆಗಿಬಿಡುತ್ತೆ. ಆ ಕಾರಣದಿಂದ ಇದು ನೀರು ಪೂರ್ತಿ ತಣ್ಣಗಾಗಬೇಕು. ಈ ನೀರೆಲ್ಲ ತಣ್ಣಗಾದಮೇಲೆ ಡೆಟಾಲನ್ನು ತಗೊಂಡು ಒಂದು ಮುಚ್ಚಳದಷ್ಟು ಡೆಟಾಲ್ನ ನಾವು ಈ ನೀರಿಗೆ ಸೇರಿಸ್ಕೋಬೇಕು. ಈ ಥರ ಡೆಟಾಲ್ ಸೇರಿಸೋದ್ರಿಂದನೂ ಕೂಡ ಅದರ ಸ್ಮೆಲ್ಲಿಗೆ ಯಾವುದೇ ರೀತಿಯ ಹುಳಗಳು ಗಿಡಕ್ಕೆ ಅಂಟ್ಕೊಳ್ಳೋದಿಲ್ಲ. ಹಾಗೆಯೇ ಬಂದಿರುವ ಅಂಟ್ಕೊಂಡಿರೋಂತಹ ಹುಳಗಳು ಕೂಡ ಎಲ್ಲ ಸತ್ತೋಗ್ತವೆ. ಆ ಕಾರಣದಿಂದ ಡೆಟಾಲು ಕೂಡ ಒಂದು ಸ್ಪೂನು ನಾವು ಇದಕ್ಕೆ ಸೇರಿಸ್ಬಿಟ್ಟು ಎಲ್ಲನೂ ಕೂಡ ನಾವು ಒಂದು ಜಾಲರಿಯನ್ನು ತಗೊಂಡು ಅದರಲ್ಲಿ ಈ ಎಲ್ಲ ನೀರನ್ನು ಸೋದಿಸ್ಕೋಬೇಕು. ಏನು ಎಲ್ಲ ನೀರನ್ನು ಸೋದಿಸಿದ್ದಾದಮೇಲೆ ಅದರ ಮೇಲೆ ಏನು ಎಲ್ಲ ತರಿ ತರಿಯಾಗಿರೋ ಅಂಥದ್ದೇನು ಜಾಲರಿನಲ್ಲಿ ಇರುತ್ತಲ್ಲ ಅದನ್ನೆಲ್ಲ ಕೂಡ ಒಂದು ಬಟ್ಲಿಗೆ ತೆಕ್ಕೊಂಡು ಇದನ್ನು ನಾವು ಬಿಸಾಕೋದು ಬೇಡ. ಇದನ್ನು ಕೂಡ ನಾವು ಗಿಡಗಳಿಗೆ ಹಾಕಿದ್ವಿ ಬುಡದಲ್ಲಿ ಅಂತಂತಂದರೆ ಬುಡದಲ್ಲಿರುವಂಥ ಇರುವೆಗಳಾಗಿರ್ಬೋದು ಅಥವಾ ಬೇರೆ ಥರದ ಯಾವುದೇ ಕ್ರಿಮಿಕೀಟಗಳಿದ್ದರೂ ಕೂಡ ಅವು ಕೂಡ ಸತ್ತು ಹೋಗ್ತವೆ. ಆ ಕಾರಣದಿಂದ ಅದು ಕೂಡ ನಾವು ಬಿಸಾಕೋದು ಬೇಡ, ಗಿಡಗಳಿಗೆ ಹಾಕಿದ್ರಾಯ್ತು. ನೋಡಿ, ಇವಾಗ ಮೇಲ್ಗಡೆ ನೊರೆ ಎಲ್ಲ ಬಂದಿದೆಯಲ್ಲ, ಇದು ಬಂದು ನಾವು ಏನೋ ವಿಮ್ ಜೆಲ್ನ ಹಾಕಿದ್ವಲ್ಲ, ಅದ್ರ ನೊರೆ ಕಾಣಿಸ್ತಾ ಇದೆ. ಇವಾಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದ ನಂತರ ನಾವು ಈ ನಾವೇನು ಬಾಟ್ಲ್ ತೊಗೊಂಡಿದ್ವಲ್ಲ, ನೀರಿನ ಬಾಟ್ಲು, ಅದಕ್ಕೆ ಒಂದು ಮೂರು ಲೋಟ ಈ ಔಷಧಿನ ಹಾಕೋಣ. ಇದು ಮೂರು ಲೋಟ ಔಷಧಿಯನ್ನು ಇದಕ್ಕೆ ಹಾಕಿಬಿಟ್ಟು ನಂತರ ಮಿಕ್ಕಿರೋ ಇನ್ನೊಂದು ಮೂರು ಲೋಟನ ನಾವು ಮಾಮೂಲಿಯಾದಂಥ ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ಯಾಕಂದರೆ ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ ಕಾರಣದಿಂದ ನಾವು ಇದರಲ್ಲಿ ಮೂರು ಲೋಟ ಮಾತ್ರ ಸೇರಿಸ್ಕೊಂಡು ಮಿಕ್ಕಿದಷ್ಟು ನಾವು ನೀರನ್ನು ಸೇರಿಸ್ಕೊಂಡು ಗಿಡಗಳಿಗೆ ಅದನ್ನು ಸಿಂಪಡಿಸಿದ್ವಿ ಅಂತಂತಂದರೆ ಅದು ತುಂಬಾ ನೀಟಾಗಿ ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ಸ್ಪ್ರೆಡ್ ಆಗುತ್ತೆ. ಔಷಧಿ ಸ್ಪ್ರೆಡ್ ಆಗಿದ ನಂತರ ನಾವು ಒಂದು ಹತ್ತಿಯನ್ನು ತಗೊಂಡು ಇಲ್ಲ ಒಂದು ಬಟ್ಟೆಯನ್ನು ತಗೊಂಡು ಅದನ್ನು ಒರೆಸ್ಬಿಡ್ಬೋದು. ಇಲ್ಲ ಅಂತಂತಂದರೆ ಹಾಗೆ ಬಿಟ್ಟರೂ ಕೂಡ ಎಲ್ಲ ಹುಳುಗಳನ್ನು ಕೂಡ ಏನಾಗುತ್ತೆ, ಎಲ್ಲ ಕೂಡ ಹೊರಟೋಗ್ಬಿಡುತ್ತೆ. ನೋಡಿ, ಇವಾಗ ಇಲ್ಲಿ ಕಾಣಿಸ್ತಾ ಇದೆಲ್ಲ ನಿಮಗೆ, ಆವಾಗಲೇ ನಾನು ತೋರಿಸಿದ್ದೆ, ಈ ವೈಟ್ ವೈಟ್ ಆಗಿರೋ ಅಂಥ ಮಿಲಿಬಗ್ಸು ಹುಳಗಳು ಎಲ್ಲ ಅಂಟ್ಕೊಂಡಿತ್ತು. ಅದಕ್ಕೆ ಎಲ್ಲನೂ ಕೂಡ ಇವಾಗ ನೀಟಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಇದು ಸ್ಪ್ರೇ ಮಾಡಿದೊಂದು ಹತ್ತು ನಿಮಿಷದಲ್ಲಿ ಇದರಲ್ಲಿ ಒಂದೂ ಕೂಡ ಹುಳ ಇರೋದಿಲ್ಲ. ನೋಡಿ, ಕಾಣಿಸ್ತಾ ಇದೆಲ್ಲ ಹುಳ ನಿಮಗೆ. ಇದನ್ನು ನಾವು ಒಂದು ಹತ್ತಿ ತೊಗೊಂಡು ಬೇಕಾದರೂ ತೆಗೆದು ಬಿಡ್ಬೋದು. ಇಲ್ಲ ಅಂತಂತಂದರೆ ನಾವು ಈ ಔಷಧಿ ಸಿಂಪಡಿಸಿದ್ದಾಗಿದ್ದ ನಂತರ ಸ್ವಲ್ಪ ಕೊಳಾಯಿ ಕೆಳಗಡೆಗೆ ಇಟ್ಬಿಟ್ಟು ನೀರು ಸ್ಪ್ರೇ ಮಾಡಿದ್ರೂ ಕೂಡ ಎಲ್ಲ ಹುಳಗಳು ಹೊರಟೋಗ್ಬಿಡುತ್ತೆ. ತುಂಬ ನೀಟಾಗಿ ತುಂಬ ಕ್ಲೀನಾಗಿ ಬಂದ್ಬಿಡುತ್ತೆ ಎಲ್ಲ ಹುಳಗಳು ಕೂಡ. ತುಂಬ ಚೆನ್ನಾಗಿ ತುಂಬ ಕ್ಲೀನಾಗಿ ಆಗುತ್ತೆ, ಈ ಹುಳಗಳೆಲ್ಲ ಹೊರಟೋಗ್ಬಿಡುತ್ತೆ. ನೋಡಿ, ಎಲ್ಲ ಸ್ಪ್ರೇ ಮಾಡಿದ್ದಾಯಿತು. ಇವಾಗ ನೋಡಿ, ಇವಾಗ ಎಲ್ಲಿನೂ ಕೂಡ ನಿಮಗೆ ಹುಳಗಳು ಕಾಣಿಸ್ತಾ ಇಲ್ಲ. ಆಗಲೇ ಎಷ್ಟೊಂದು ಇತ್ತು. ಸ್ಪ್ರೇ ಮಾಡಿದೊಂದು ಹತ್ತು ನಿಮಿಷದಲ್ಲೇನೆ ಎಲ್ಲನೂ ಕೂಡ ಹೊರಟೋಯ್ತು. ಇದೇ ಥರ ಪ್ರತಿಯೊಂದು ಗಿಡಗಳಿಗೂ ಕೂಡ ನೀವು ಒಂದು ವಾರದಲ್ಲಿ ಎರಡು ಸಲ, ಜಾಸ್ತಿ ಹುಳಗಳಿದೆ ಅಂತಂತಂದರೆ ಒಂದು ವಾರದಲ್ಲಿ ಎರಡು ಸಲ ನೀವು ಸಿಂಪಡಿಸಿದ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಹುಳಗಳು ಹೊರಟೋಯ್ತು ನೋಡಿ. ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇದು. ಒಂದು ಸಲ ನೀವು ಮಾಡಿಟ್ಕೊಂಡ್ರಿ ಅಂತಂತಂದರೆ ಅದು ನಿಮಗೆ ತಿಂಗಳಾನ್ಗಟ್ಲೆನೂ ಕೂಡ ಈ ಔಷಧಿ ಉಪಯೋಗ ಮಾಡ್ಕೋಬಹುದು. ಯಾಕೆ ಅಂತಂದರೆ ಅದರಲ್ಲಿ ನಾವು ಮಾಡಿರೋದು ಸ್ವಲ್ಪ ಆದರೂ ಕೂಡ ಅದ್ರ ಜೊತೆಯಲ್ಲಿ ನಾವು ಮತ್ತೆ ಬೇರೆ ನೀರನ್ನು ಸೇರಿಸ್ಕೊಂಡು ಅದನ್ನು ಸ್ಪ್ರೇ ಮಾಡ್ಕೊತಾ ಬಂದ್ವಿ ಅಂತಂತಂದರೆ ವಾರದಲ್ಲಿ ಎರಡು ದಿವಸ ನಾವು ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿ ತುಂಬ ನೀಟಾಗಿ ಗಿಡಗಳು ಬೆಳೆಯುತ್ತೆ, ಹುಳುಗಳು ಆಗೋದಿಲ್ಲ. ಹಾಗೆಯೇ ಹೂಗಳು ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಬಿಡುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಒಂದು ಹುಳನೂ ಕಾಣಿಸ್ತಾ ಇಲ್ಲ ನೋಡಿ ಇದರಲ್ಲಿ.
ಈಗ ನಾವು ಅದು ಮಾಡಿರೋ ಔಷಧಿನ ಒಂದು ದೊಡ್ಡ ಡಬ್ಬಿಯಲ್ಲಿ ಈ ಥರ ತುಂಬಿಟ್ಕೊಂಡ್ಬಿಟ್ಟು ಆಮೇಲೆ ನಾವು ಸಣ್ಣ ಬಾಟ್ಲಿಗೆ ಅರ್ಧ ಬಾಟ್ಲು ಔಷಧಿಯನ್ನು ಸೇರಿಸ್ಕೊಂಡು ಇನ್ನರ್ಧ ನಾವು ನೀರನ್ನು ಸೇರಿಸ್ಕೊಂಡು ಸ್ಪ್ರೇ ಮಾಡಿಕೊಂಡು ಹೋಗಬೇಕು. ಇದು ಡೈರೆಕ್ಟಾಗಿ ಹಾಗೆ ಮಾಡೋದು ಬೇಡ. ಯಾಕೆ ಅಂತಂತಂದರೆ ಇದರಲ್ಲಿ ತುಂಬಾ ಪವರ್ ಇರುತ್ತೆ. ಆ ಕಾರಣದಿಂದ ನಾವು ಅರ್ಧ ನೀರು ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಗಿಡಗಳಿಗೂ ಕೂಡ ಈ ಥರ ಸ್ಪ್ರೇ ಮಾಡ್ಕೊಂಡು ಹೋದರೆ ಸಾಕು. ಒಂದು ಸಲ ಒಂದು ಬಾಟಲ್ ಪೂರ್ತಿ ನಾನು ತುಂಬಿಸಿಟ್ಕೊಂಡ್ಬಿಟ್ಟು ಇಲ್ಲಿ ಟೆರೆಸ್ ಮೇಲೆ ಎಷ್ಟು ಗಿಡಗಳಿದಾವೋ ನಂದು ಅಷ್ಟು ಗಿಡಗಳಿಗೆಲ್ಲನೂ ಕೂಡ ನಾನು ಒಂದು ಬಾಟ್ಲು ಕರೆಕ್ಟಾಗಿ ಅದು ಸ್ಪ್ರೇ ಮಾಡಿದ್ದೆ. ತುಂಬ ನೀಟಾಗಿ ಎಲ್ಲ ಗಿಡಗಳು ಪ್ರತಿಯೊಂದು ಗಿಡಗಳಿಗೂ ಕೂಡ ಸಾಕಾಯಿತು. ನೀವು ಕೂಡ ಈ ಥರ ಲಿಕ್ವಿಡ್ನ ಮನೆಯಲ್ಲೇ ತಯಾರಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನೂ ಒಂದು ಟಿಪ್ಸು ಏನು ಅಂತಂತಂದರೆ, ಈ ಗಿಡಗಳ ಮಧ್ಯದಲ್ಲಿ ನಾವು ಹುಳಗಳು ಬರಬಾರ್ದು ಗಿಡಗಳಿಗೆ ಅಂತಂದರೆ ಕಾಮಕಸ್ತೂರಿ ಗಿಡ ಏನಿರುತ್ತೆ ಅದು ತುಂಬ ಬೇಗನೆ ಬೆಳ್ಕೊಳ್ಳುತ್ತೆ. ಅಂತಹ ಒಂದು ಪ್ರತಿ ಒಂದು ಗಿಡದಲ್ಲೂ ಕೂಡ ನಾವು ಕಾಮಕಸ್ತೂರಿ ಗಿಡನ ಬೆಳೆಸಿದ್ವಿ ಅಂದರೆ ಗಿಡಗಳಿಗೆ ಹುಳ ಹತ್ಕೊಳ್ಳೋದು ಕಡಿಮೆ ಇರುತ್ತೆ. ಯಾಕೆ ಅಂತಂತಂದರೆ ಅದ್ರ ಸ್ಮೆಲ್ಗೆ ಹುಳಗಳು ಬರೋದಿಲ್ಲ. ಆ ಕಾರಣದಿಂದ ಕಾಮಕಸ್ತೂರಿ ಗಿಡ ಏನಾದರೂ ನಿಮ್ಮ ಹತ್ರ ಬೆಳೆಸಿದ್ದಿತ್ತು ಅಂದರೆ ಸ್ವಲ್ಪ ಬೀಜ ಉದುರಿಸಿದ್ರೂ ಸಾಕು, ಅದು ಎಲ್ಲ ಕಡೆಗೂ ಬಂದ್ಬಿಡುತ್ತೆ ಕಾಮಕಸ್ತೂರಿ ಗಿಡ. ಆ ಕಾರಣದಿಂದ ಕಾಮಕಸ್ತೂರಿ ಗಿಡನ ಪ್ರತಿಯೊಂದು ಗಿಡದಲ್ಲೂ ಕೂಡ ಒಂದೊಂದು ಮೊಳಕೆಯನ್ನು ಹಾಕಿಬಿಟ್ಟು ಬೆಳೆಸಿದ್ರಿ ಅಂದರೆ ಅದರ ಸ್ಮೆಲ್ಗೂ ಕೂಡ ಹುಳುಗಳು ಬರೋದಿಲ್ಲ ಫ್ರೆಂಡ್ಸ್. ಗುಲಾಬಿ ಗಿಡ ಆಗಿರ್ಬೋದು, ಶಾವಂತಿ ಗಿಡ ಆಗಿರ್ಬೋದು, ಶಾವಂತಿ ಗಿಡಗಳಿಗಂತೂ ತುಂಬಾ ಹುಳ ಬಂದ್ಬಿಡುತ್ತೆ. ಆ ಕಾರಣದಿಂದ ಕಂಪಲ್ಸರಿ ನೀವು ಶಾವಂತಿ ಗಿಡದಲ್ಲಿ ಕಾಮಕಸ್ತೂರಿ ಗಿಡ ಒಂದು ಬೆಳೆಸ್ತಾ ಹೋಗಿ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಅದು ಬೆಳ್ಕೊಂಡು ಬರುತ್ತೆ. ಅದರ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಹುಳಗಳಿಗೆ ಮಾತ್ರ ಆ ಗಿಡದ ಸ್ಮೆಲ್ಲು ಆಗೋದಿಲ್ಲ. ಆ ಒಂದೊಂದು ಗಿಡದಲ್ಲೂ ಕೂಡ ಒಂದೊಂದು ಕಾಮಕಸ್ತೂರಿ ಗಿಡ ಬೆಳೆಸಿದ್ರಿ ಅಂತಂದರೆ ಆ ಗಿಡದಲ್ಲಿ ಹುಳನೇ ಬರೋದಿಲ್ಲ. ವಾರಕ್ಕೆ ಒಂದು ಸಲ ಈ ಔಷಧಿನ ಸಿಂಪಡಿಸಿದ್ರೆ ಸಾಕು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.